ನಮಸ್ಕಾರ, Uttar Karnataka Newsನ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಜಗತ್ತಿನ ಶ್ರೀಮಂತ ಸಂಸ್ಕೃತಿಯನ್ನ ಹಾಗೂ ಶ್ರೇಷ್ಠ ವಾಸ್ತುಶಿಲ್ಪ ಕಲೆಯನ್ನ ಹೊಂದಿರುವಂತಹ ದೇಶಗಳಲ್ಲಿ ಭಾರತ ಪ್ರಥಮ ಸ್ಥಾನದಲ್ಲಿ ನಿಲ್ಲುತ್ತೆ. ಭಾರತೀಯರು ನಾವು ಅದನ್ನ ಎದೆ ತಟ್ಟಿ ಹೇಳ್ತೇವೆ. ಜಗತ್ತಿನ ಯಾವ ದೇಶಗಳಲ್ಲಿಯೂ ಕೂಡ ನಾಗರಿಕತೆ ಸಂಪೂರ್ಣವಾಗಿ ಬೆಳೆಯದ ಸಮಯದಲ್ಲಿ ನಮ್ಮ ದೇಶ ವಾಸ್ತುಶಿಲ್ಪ, ಐತಿಹಾಸಿಕ ಸ್ಮಾರಕಗಳ ಸ್ಮಾರಕಗಳನ್ನ ನಿರ್ಮಿಸುವಲ್ಲಿ ಕೆಲಸ ಮಾಡ್ತಾ ಇತ್ತು. ಹೀಗೆ ಶತಮಾನಗಳ ಹಿಂದೆ ನಿರ್ಮಾಣವಾದ ಈ ಸ್ಮಾರಕಗಳು ಇಂದಿಗೂ ಜೀವಂತವಾಗಿ ನಿಂತಿವೆ. ಸರ್ಕಾರ ಇವುಗಳ ಸಂರಕ್ಷಣೆಗಾಗಿ ಪ್ರತಿ ವರ್ಷ ನೂರಾರು ಕೋಟಿ ಹಣವನ್ನ ವ್ಯಯ ಮಾಡುತ್ತೆ. ಅವುಗಳ ಸಂರಕ್ಷಣೆಗಾಗಿ ಪುರಾತತ್ವ ಇಲಾಖೆಯೊಂದನ್ನ ನಿರ್ಮಿಸಿ ಇಲಾಖೆಗೆ ಜವಾಬ್ದಾರಿಯನ್ನು ಕೂಡ ನೀಡಿದೆ. ಆದರೆ ಬೀದರ್ನಲ್ಲಿರುವಂತಹ ಐತಿಹಾಸಿಕ ಸ್ಥಳಗಳನ್ನ ಸಂರಕ್ಷಣೆ ಮಾಡುವಲ್ಲಿ ಪುರಾತತ್ವ ಇಲಾಖೆ ನಿರ್ಲಕ್ಷ್ಯ ವಹಿಸ್ತಾ ಇದೆ. ಈ ರೀತಿಯ ಅಭಿಪ್ರಾಯಗಳು ಇದೀಗ ಸಾರ್ವಜನಿಕ ವಲಯದಲ್ಲಿ ಕೂಡ ಕೇಳಿ ಬರ್ತಾ ಇದೆ. ಇತ್ತೀಚೆಗಷ್ಟೇ ಬೀದರ್ನ ಕೋಟೆಯ ಗೋಡೆ ಕುಸಿತ, ಕೋಟೆಯ ಸುತ್ತ ಬೆಳೆದ ಗಿಡ ಗಂಟಿಗಳು ಇವುಗಳೆಲ್ಲವೂ ಕೂಡ ಪುರಾತತ್ವ ಇಲಾಖೆಯ ನಿರ್ಲಕ್ಷ್ಯವನ್ನ ಎತ್ತಿ ತೋರಿಸಿದ್ವು. ಅದೇ ರೀತಿ ಇನ್ನೊಂದು ಮಹತ್ವದ ವಿಚಾರವೆಂದ್ರೆ ಬೀದರ್ ನಗರದ ಶಿವನಗರ ಕ್ರಾಸ್ ಪಕ್ಕದಲ್ಲಿರುವಂತಹ ಪುರಾತತ್ವ ಇಲಾಖೆಗೆ ಸಂಬಂಧಿಸಿದ ಬರಿಚಾಯಿ ತೋಂಬ್ ಅಧಿಕಾರಿಗಳ ಸಂಪೂರ್ಣ ನಿರ್ಲಕ್ಷ್ಯದಿಂದಾಗಿ ಐತಿಹಾಸಿಕ ಸ್ಥಳವೊಂದು ಹಾಳು ಕೊಂಪೆಂತಾಗಿ ಮಾರ್ಪಟ್ಟಿದೆ. ಈ ಒಂದು ತೋಮ್ನ ಸುತ್ತಮುತ್ತ ಕಟ್ಟಿದಂತ ಕಾಂಪೌಂಡ್ ಎಲ್ಲೆಂದರಲ್ಲಿ ಬಿದ್ದು ಹೋಗಿದೆ. ರಾತ್ರಿ ಆದ್ರೆ ಸಾಕು ಅನೈತಿಕ ಚಟುವಟಿಕೆಗಳ ತಾಣವಾಗಿ ಬಿಟ್ಟಿದೆ. ಸಾಮಾನ್ಯವಾಗಿ ಎರಡು ಅಂತಸ್ತಿನ ಒಂದು ಕಟ್ಟಡವನ್ನ ಕಟ್ಟಿದ್ರೆ ಸಾಕು, ಅದರ ರಕ್ಷಣೆಗಾಗಿ ಒಬ್ಬ ಕಾವಲುಗಾರರನ್ನ ನೇಮಿಸ್ತಾರೆ. ಆದ್ರೆ ಐದು ಶತಮಾನಗಳ ಗತ ವೈಭವವನ್ನ ತಿಳಿಸುವಂತ ಈ ಐತಿಹಾಸಿಕ ಸ್ಥಳವನ್ನ ಕಾಯಲು ಒಬ್ಬನೇ ಒಬ್ಬ ಕಾವಲುಗಾರ ಕೂಡ ಇಲ್ಲದಿರುವುದು ದುರಂತವೆಂದ್ರೆ ತಪ್ಪಾಗಲ್ಲ. ತಂತ್ರಜ್ಞಾನ ಬೆಳೆದಿರುವಂತಹ ಈ ಸಮಯದಲ್ಲಿ ಒಂದು ಕ್ಯಾಮ್ರಾ ಕೂಡ ಅಳವಡಿಸಲು ಇಲಾಖೆ ಬಳಿ ಹಣವಿಲ್ಲವಾ ಹಾಗಿದ್ರೆ, ಅಥವಾ ಪುರುಸೊತ್ತಿಲ್ಲ ಈ ಈ ಪುರಾತತ್ವ ಇಲಾಖೆ ಅಧಿಕಾರಿಗಳಿಗೆ ಕ್ಯಾಮ್ರಾ ಕೂಡಿಸೋಷ್ಟು ಟೈಮ್ ಇಲ್ವಾ ಹಾಗಿದ್ರೆ, ಇದಕ್ಕೆ ಅಧಿಕಾರಿಗಳೇ ಉತ್ತರ ಕೊಡಬೇಕು. ಈ ಪರಿಸ್ಥಿತಿ ನಿರ್ಮಾಣವಾಗಲು ಅಧಿಕಾರಿಗಳ ತಪ್ಪು ಅಥವಾ ವ್ಯವಸ್ಥೆಯ ತಪ್ಪು ನಮಗೆ ಗೊತ್ತಿಲ್ಲ. ಆದರೆ ಪುರಾತತ್ವ ಇಲಾಖೆ ಇನ್ನಾದರೂ ಎಚ್ಚರಗೊಂಡು ಐತಿಹಾಸಿಕ ಸ್ಥಳದ ಸುತ್ತಲೂ ಕಾಂಪೌಂಡ್ ಹಾಕುವ ಕೆಲಸ ಮಾಡಬೇಕು, ಸುತ್ತಲೂ ಸಿ ಸಿ ಟಿ ವಿಯನ್ನು ಅಳವಡಿಸಬೇಕು. ಅದೇ ರೀತಿ ಇಂತಹ ಶ್ರೇಷ್ಠ ಸ್ಮಾರಕಗಳನ್ನು ಹೊಂದಿರುವಂತಹ ಬೀದರ್ ಜಿಲ್ಲೆಯ ಜನರು ಇದರ ಮಹತ್ವವನ್ನು ಅರಿತು ಅವುಗಳನ್ನು ಸಂರಕ್ಷಿಸಲು ಪಣ ತೊಡಬೇಕು. ಆವಾಗ ಮಾತ್ರ ಏನೋ ಬದಲಾವಣೆ ಆಗುತ್ತೆ. ಐತಿಹಾಸಿಕ ಬೇರೆ ದೇಶಗಳಲ್ಲಿ ಇವುಗಳನ್ನ ಕಟ್ಟುತ್ತೀವಿ ಅಂದ್ರೂ ಕೂಡ ಅಲ್ಲಿ ಕಟ್ಟಲಿಕ್ಕಾಗಲ್ಲ. ನಮ್ಮ ಹತ್ರ ಹಿರಿಯರು ಕಟ್ಟಿದ್ದಾರೆ, ಅವುಗಳನ್ನ ಉಳಿಸ್ಕೊಳ್ಳಿಕ್ಕೂ ಉಳಿಸ್ಕೊಂಡು ಹೋಗ್ಲಿಕ್ಕೂ ಕೂಡ ನಮಗೆ ಯೋಗ್ಯತೆ ಇಲ್ವಾ ಹಾಗಿದ್ರೆ? ನಮ್ಮ ಸರ್ಕಾರಗಳಿಗೆ ಅವುಗಳನ್ನ ಉಳಿಸ್ಕೊಳ್ಳುವ ಯೋಗ್ಯತೆ ಇಲ್ವಾ? ಕೇವಲ ಒಬ್ಬ ಗಾರ್ಡನ್ನ ನೇಮಕ ಮಾಡೋದಷ್ಟು ಹಣ ಇಲ್ವಾ ನಮ್ಮ ಹತ್ರ? ಕೇವಲ ಒಂದು ಮೂರು ಸಾವಿರದ ನಾಲ್ಕು ಸಾವಿರ ರೂಪಾಯಿ ಸೋಲಾರ್ ಚಾಲಿತ ಸಿ ಸಿ ಟಿವಿಗಳನ್ನ ಕೂಡಿಸಲಿಕ್ಕೂ ಕೂಡ ನಮಗೆ ಯೋಗ್ಯತೆ ಇಲ್ವಾ? ನಮ್ಮ ಸರ್ಕಾರಗಳಿಗೆ ಯೋಗ್ಯತೆ ಇಲ್ವಾ ಹಾಗಿದ್ರೆ?
ರಾಜ್ಯದ ಜನರ, ಜಿಲ್ಲೆಯ ಜನ ಇದನ್ನೇ ಕೇಳ್ತಾ ಇದ್ದಾರೆ. ಬೀದರ್ ಅಂದ್ರೆ ಎಲ್ಲರಿಗೂ ನೆನಪು ಬರುವುದು ಬರಿಚಾಯಿ. ಅಂತಹ ಐತಿಹಾಸಿಕ ಪುರಾತತ್ವ ಇಲಾಖೆಗೆ ಸೇರಿದಂತಹ ಒಂದಷ್ಟು ಕಟ್ಟಡಗಳು, ಗತ ವೈಭವವನ್ನು ನಮ್ಮ ಮುಂದಿನ ಪೀಳಿಗೆಗೆ ತಿಳಿಸುವಂತಹ ಕಟ್ಟಡಗಳು, ಅವುಗಳನ್ನು ಉಳಿಸ್ಕೊಳ್ಬೇಕಾದದ್ದು ನಾವು ಅಧಿಕಾರಿಗಳು, ಪುರಾತತ್ವ ಇಲಾಖೆ. ಮಾಧ್ಯಮದಲ್ಲಿ ಸುದ್ದಿ ಪ್ರಸಾರವಾದ ಮೇಲಾದರೂ ಪುರಾತತ್ವ ಇಲಾಖೆ ಅಧಿಕಾರಿಗಳು ಪಾಪ ಚಳಿ ಇದೆ, ನಾಲ್ಕು ಡಿಗ್ರಿ ಐದು ಡಿಗ್ರಿ ಚ ಚಲ್ಸ ಚಳಿ ಇದೆಯಲ್ಲ, ಚಳಿಯಲ್ಲಿ ಬೆಡ್ಶೀಟ್ ಹಚ್ಕೊಂಡು ಮಲ್ಕೊಂಡಿರ್ಬೋದು, ಈಗಲಾದರೂ ಎಚ್ಚೆತ್ತುಕೊಂಡು ಆತ ಕಡೆ ಗಮನ ಹರಿಸ್ತಾರ ಅನ್ನೋದನ್ನು ಕಾದು ನೋಡಬೇಕು. ಈ ಕುರಿತು ನಮ್ಮ ಪ್ರತಿನಿಧಿ ದೇವರ ಸ್ಥಳದಿಂದಲೇ ಒಂದು ಪ್ರತ್ಯಕ್ಷವಾದ ವರದಿಯೊಂದನ್ನು ಕೊಟ್ಟಿದ್ದಾರೆ, ನೋಡ್ಕೊಂಡು ಬನ್ನಿ.
ನಮ್ಮ ಬೀದರ್ ನಗರ ಐತಿಹಾಸಿಕ ಸ್ಥಾನಗಳಿಂದ, ಐತಿಹಾಸಿಕ ಕೋಟೆ ಕೊತ್ತಲಗಳಿಂದ ಹೆಸರುವಾಸಿಯಾಗಿದೆ. ಇಲ್ಲಿ ಬೀದರ್ ಕೋಟೆ ಅಷ್ಟೇ ಅಲ್ಲದೆ ಸಾಕಷ್ಟು ಸ್ಮಾರಕಗಳು, ಐತಿಹಾಸಿಕ ಕಟ್ಟಡಗಳನ್ನ ಒಳಗೊಂಡಿದೆ. ಆದರೆ ಈ ಕಟ್ಟಡಗಳನ್ನ, ಸ್ಮಾರಕಗಳನ್ನ ಉಳಿಸಿಕೊಳ್ಳುವಲ್ಲಿ ಎಲ್ಲೋ ಒಂದ್ ಕಡೆ ಪುರಾತತ್ವ ಇಲಾಖೆ ಎಡವಿತ ಅನ್ನೋ ಒಂದು ಪ್ರಶ್ನೆ ಎಡೆ ಮಾಡಿಕೊಟ್ಟಿದೆ. ಯಾಕಂದ್ರೆ ಆ ಇವತ್ತು ನೋಡ್ತಿರ್ಬೋದು ನೀವು, ನಾವೀಗ ಶಿವನಗರ ವಾಕಿಂಗ್ ಟ್ರ್ಯಾಕ್ ಪಕ್ಕದಲ್ಲಿ ಇರುವಂತ ಬರಿಶಾಹಿ ಟೋಂಬ್ ಅಂತ ಏನ್ ಹೇಳ್ತೀವಿ, ಈ ಬರಿಶಾಹಿ ಬರಿಶಾಹಿ ಟೋಂಬ್ ಬಳಿ ಇದ್ದೀವಿ ನಾವು. ಈ ಟೋಂಬ್ ಬಳಿ ಏನೋ ಒಂದು ಸುತ್ತ ಕಾಂಪೌಂಡ್ ಹಾಕಿದ್ರೆ ಆ ಕಾಂಪೌಂಡ್ ಅನ್ನು ಕೂಡ ಸಮರ್ಪಕವಾಗಿ ಉಳಿಸ್ಕೊಳ್ಳಲಿಕ್ಕೆ ಪುರಾತತ್ವ ಇಲಾಖೆ ಎಲ್ಲೋ ಒಂದು ಕಡೆ ಎಡವಿತಾ ಅಂತ ಹೇಳ್ಬೋದು. ನೋಡ್ತಿರ್ಬೋದು ನೀವು ಈ ದೃಶ್ಯಾವಳಿಗಳಲ್ಲಿ ಕಾಂಪೌಂಡ್ ಮೇಲೆ ಕಬ್ಬಿಣದ ಕಟಂಚರ್ಗಳನ್ನ ಹಾಕಿತ್ತು, ಅಂದ್ರೆ ರಕ್ಷಣೆಗೆ ಗೇಟ್ಗಳನ್ನ ಹಾಕಿತ್ತು. ಈ ಕಬ್ಬಿಣದ ಗೇಟ್ಗಳನ್ನ ಯಾರೋ ಒಂದಿಷ್ಟು ಕಳ್ಳರು ಅದನ್ನ ಕಳ್ಳತನ ಮಾಡ್ಕೊಂಡು ಹೋಗಿದ್ದಾರೆ. ಅಂದ್ರೆ ಏನೋ ಇಲ್ಲಿ ಸಂಪೂರ್ಣವಾಗಿ ಕಾಂಪೌಂಡ್ ಕೂಡ ಬಿದ್ದು ಹೋಗಿದೆ. ದೃಶ್ಯಾವಳಿಗಳಲ್ಲಿ ನೋಡ್ತಿರ್ಬೋದು, ಅಲ್ಲಿ ಒಬ್ಬ ಯುವಕ ಏನು ಬರ್ತಾ ಇದ್ದಾನೆ, ಅಲ್ಲಿ ಕಾಂಪೌಂಡ್ ಸಂಪೂರ್ಣವಾಗಿ ಹಾಳಾಗೋಗಿದೆ. ಯಾರೋ ಕಿಡಿಗೇಡಿಗಳು, ಒಂದಿಷ್ಟು ದುಷ್ಕರ್ಮಿಗಳು ಇಲ್ಲಿನ ಕಾಂಪೌಂಡ್ಗಳನ್ನ ಕೆಡುವುದಾಗಿರ್ಬೋದು, ಕಬ್ಬಿಣವನ್ನ ಕಳ್ಳತನ ಮಾಡೋದಾಗಿರ್ಬೋದು. ಈ ಹಿನ್ನೆಲೆಯಲ್ಲಿ ಇಲ್ಲಿ ಸಂಪೂರ್ಣವಾಗಿ ಐತಿಹಾಸಿಕ ಸ್ಥಳದಲ್ಲಿ ಶೌಚ ಮಾಡೋದಾಗಿರ್ಬೋದು, ಮೂತ್ರ ವಿಸರ್ಜನೆ ಮಾಡುವ ಕೆಲಸಗಳು ಕೂಡ ಆಗ್ತಾ ಇದೆ. ನೋಡ್ತಿರ್ಬೋದು ನೀವು ದೃಶ್ಯಾವಳಿಗಳಲ್ಲಿ ಒಂದು ಐತಿಹಾಸಿಕ ಸ್ಥಳ ಏನು ಬರಿಶಾಹಿ ಟೋಂಬ್ ಅಂತ ಹೇಳ್ತೀವಿ. ಈ ಜಾಗ ಈಗ ಏನು ಈ ರೀತಿಯ ಶೌಚಕ್ಕೆ ಉಪಯೋಗಿಸುವ ಒಂದು ಪರಿಸ್ಥಿತಿ ಜಿಲ್ಲೆಯಲ್ಲಿ ಉಂಟಾಗಿದೆ. ರಾತ್ರಿ ಒಂಬತ್ತು ಹತ್ತು ಗಂಟೆ ಆದ್ರೆ ಸಾಕು, ಇಲ್ಲಿ ಸಂಪೂರ್ಣವಾಗಿ ಇದು ದುಷ್ಕರ್ಮಿ ಅಂದ್ರೆ ಕುಡುಕರ ಅಡ್ಡೆಯಾಗಿ ಪರಿವರ್ತನೆ ಆಗ್ತಿದೆ. ನೋಡ್ತಿರ್ಬೋದು ನೀವು ದೃಶ್ಯಾವಳಿಗಳಲ್ಲಿ ಸಂಪೂರ್ಣವಾಗಿ ಸುತ್ತ ಕಸ ಇದೆ, ಎಲ್ಲೆಂದರಲ್ಲಿ ಕಸ ಹಾಕಿ ಇದನ್ನ ಏನು ಪುರಾತತ್ವ ಇಲಾಖೆಯ ಒಂದು ಸಂಪೂರ್ಣ ಏನು ಒಂದು ಕಟ್ಟಡ ಅಂದ್ರೆ ಕಾಂಪೌಂಡ್ ಏನಿದೆ ಇದನ್ನ ಹಾಳು ಮಾಡಿ ಆ ಹೋದಂತ ಘಟನೆ ಇಲ್ಲಿ ಆಗ್ತಾ ಇದೆ. ಆ ಇಲಾಖೆಯವರು ಕಣ್ಣಿದ್ದು ಕುರುಡರಂತೆ ವರ್ತಿಸ್ತಿರೋದು ಎಲ್ಲೋ ಒಂದ್ ಕಡೆ ಅಧಿಕಾರಿಗಳು ಇದರಲ್ಲಿ ಇಷ್ಟ ನಿಷ್ಕಾಳಜಿ ಯಾಕೆ ವಹಿಸಿದಾರ ಅನ್ನೋ ಪ್ರಶ್ನೆ ಎಡೆ ಮಾಡಿಕೊಡ್ತಾ ಇದೆ. ಯಾಕಂದ್ರೆ ಆ ಸುತ್ತ ಒಂದು ಸಿ ಸಿ ಟಿವಿಯನ್ನು ಹಾಕಬೇಕು, ಆದ್ರೆ ಯಾವುದೇ ರೀತಿಯ ಸಿ ಸಿ ಟಿವಿ ಹಾಕಿಲ್ಲ. ಇಲ್ಲಿ ಆ ಯಾವುದೇ ರೀತಿಯ ಒಂದು ರಕ್ಷಣೆಯನ್ನ ಇದು ಮಾಡಿಲ್ಲ. ಇಲ್ಲಿ ಒಬ್ಬ ವಾಚ್ಮ್ಯಾನ್ ಇರಬೇಕು, ವಾಚ್ ಗಾರ್ಡ್ಗಳು ಇರ್ಬೋದು. ಯಾಕಂದ್ರೆ ಪುರಾತತ್ವ ಇಲಾಖೆಗೆ ಕೇಂದ್ರ ಸರ್ಕಾರ ದೇಶದ ಐತಿಹಾಸಿಕ ಸ್ಥಳಗಳನ್ನ, ಪೌರಾಣಿಕ ಸ್ಥಳಗಳನ್ನ, ಒಂದಿಷ್ಟು ಇತಿಹಾಸ ಹೊಂದಿರುವ ಸ್ಥಳಗಳನ್ನ ರಕ್ಷಣೆ ಮಾಡಲು ಜವಾಬ್ದಾರಿಯನ್ನ ಕೊಟ್ಟಿರ್ತದೆ. ಆದ್ರೆ ಪುರಾತತ್ವ ಇಲಾಖೆ ಇಷ್ಟೊಂದು ನಿಷ್ಕಾಳಜಿಯನ್ನ ವಹಿಸಿ ಯಾಕೆ ಈ ಒಂದು ಸ್ಥಳವನ್ನ ಯಾಕೆ ಈ ರೀತಿಯಾಗಿ ಬದಲಾವಣೆ ಆಗ್ಲಿಕ್ಕೆ ಬಿಟ್ಟಿದ್ದಾರೆ ಅನ್ನೋದು ಆ ಪ್ರಶ್ನೆ ನಿಜಕ್ಕೂ ಒಂದು ರೀತಿ ಚರ್ಚೆ ಮಾಡ್ಬೇಕಾದಂತ ವಿಷಯ. ಯಾಕಂದ್ರೆ ಸುಸ ಸುತ್ತ ಟಿ ಸಿ ಸಿ ಟಿವಿ ಹಾಕಿ ಯಾರು ಈ ಅವಘಡಗಳನ್ನ ಮಾಡ್ತಾರೆ, ಯಾರು ದುಷ್ಕರ್ಮಿಗಳು ಈ ರೀತಿಯ ಕೆಲಸಗಳನ್ನ ಮಾಡ್ತಾರೆ ಅನ್ನೋದನ್ನ ವಾಚ್ ಮಾಡ್ಬೇಕು. ಆದ್ರೆ ಆ ಪುರಾತತ್ವ ಇಲಾಖೆ ಅಧಿಕಾರಿಗಳು ಇದನ್ನ ಸಂಪೂರ್ಣವಾಗಿ ನಿಷ್ಕಾಳಜಿ ವಹಿಸಿ ಆ ಇದು ತಮ್ಮ ಜಾಗ ಹೌದೋ ಅಲ್ಲೋ ಅನ್ನೋ ಒಂದು ಇದರಲ್ಲಿ ರೀತಿಯಲ್ಲಿ ಇದ್ದಾರೇನೋ, ತಮ್ಮದಲ್ಲ ಅನ್ನೋ ರೀತಿ ಕೈ ಬಿಟ್ಟು ಕೂತಿದ್ದಾರೆ ಅನ್ನೋ ಪ್ರಶ್ನೆ ಎಡೆ ಮಾಡಿಕೊಡ್ತಾ ಇದೆ. ಇನ್ಮೇಲಾದ್ರೂ ಪುರಾತತ್ವ ಇಲಾಖೆ ಅಧಿಕಾರಿಗಳು ನಮ್ಮ ಸುದ್ದಿ ಮೇಲ ನೋಡಿದ ಮೇಲಾದ್ರೂ ಇದಕ್ಕೆ ಒಂದು ರಕ್ಷಣೆ ನೀಡಬೇಕು, ಈ ಕಾಂಪೌಂಡ್ಗೆ ಸರಿಯಾದ ಭದ್ರತೆ ನೀಡಬೇಕು. ಸುತ್ತ ಏನೋ ರಾತ್ರಿ ಆದ್ರೆ ಕುಡುಕರ ಅಡ್ಡೆ ಆಗ್ತಿರೋ ಒಂದು ಆ ಐತಿಹಾಸಿಕ ಸ್ಥಳ, ಪ ಪುರಾತತ್ವ ಇಲಾಖೆ ಸ್ಥಳವನ್ನ ಸಂರಕ್ಷಿಸಬೇಕು, ಒಂದು ಸಿ ಸಿ ಟಿವಿಯನ್ನ ಹಾಕಿ ಇದನ್ನ ಕಾಪಾಡುವ ಒಂದು ಜವಾಬ್ದಾರಿಯನ್ನ ಹೊತ್ಕೋಬೇಕು ಅನ್ನೋದು ನಮ್ಮ ಆಶಯವಾಗಿದೆ. ಕ್ಯಾಮ್ರಾಮನ್ ಸಂತೋಷ್ ಜೊತೆ ದೇವರಾಜ್ ಹೊನಗೆರೆ, Uttar Karnataka news, Bidar.